ಮೋಹ ಮುದ್ಗರ. ಶಂಕರಾಚಾರ್ಯರು ಕಾಶಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗಿನ್ನೂ 12 ವರ್ಷ. ಆಗ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಒಮ್ಮೆ ಬರ್ತಾ ಇರಬೇಕಾದ್ರೆ ಒಬ್ಬ ವಯಸ್ಸಾದ ವೃದ್ಧ ಬ್ರಾಹ್ಮಣ ವ್ಯಾಕರಣವನ್ನ ಡುಕ್ರಿಂಕರಣೆ ಅನ್ನುವಂಥ ವ್ಯಾಕರಣ ಧಾತುವನ್ನ ಅಭ್ಯಾಸ ಮಾಡ್ತಾ ಇದ್ರು. ಅದನ್ನು ನೋಡ್ಬಿಟ್ಟು ಶಂಕರಾಚಾರ್ಯರಿಗೆ ಮರುಕ ಉಂಟಾಯಿತು. ಆತ್ಮೋದ್ಧಾರಕ್ಕಾಗಿ ಈತ ಚಿಂತೆ ಮಾಡದೆ ವ್ಯಾಕರಣವನ್ನ ಕಲಿತಾ ಇದ್ದಾನಲ್ಲ ಅಂತ ಹೇಳಿ ಬಹಳ ಸಂಕಟ ಆಯಿತು. ಯಾಕೆಂದ್ರೆ ಸಾಯುವ ಕಾಲದಲ್ಲಿ ಯಾವ ವ್ಯಾಕರಣವೂ ಬಂದು ಕಾಯುವುದಿಲ್ಲ ಅಂತಕ್ಕಂಥದ್ದು ಅವರ ಅಭಿಪ್ರಾಯವಾಗಿತ್ತು. ಆಗ ಆ ವೃದ್ಧರಿಗೆ ಜ್ಞಾನೋಪದೇಶವನ್ನ ಮಾಡಿದ್ರು. ಅದನ್ನೇ ಮೋಹ ಮುದ್ಗರ ಅಂತ ಹೇಳಿ ಕರೀತಾರೆ. ಮೋಹವನ್ನ ಹೋಗಲಾಡಿಸುವುದು ಅಂತ. ಇದು ಜಗತ್ ಪ್ರಸಿದ್ಧವಾದಂತಹ ಸ್ತೋತ್ರವಾಗಿದೆ. ಭಜ ಗೋವಿಂದಂ ಸ್ತೋತ್ರ. ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ಡುಕ್ರಿಂಕರಣೆ. ಕಾಲ ಕಾಯೋದಿಲ್ಲ ಸಾವು. ಆದ್ರಿಂದ ವ್ಯಾಕರಣವನ್ನು ಅಭ್ಯಾಸ ಮಾಡಿದ್ಬಿಟ್ಟು ಆತ್ಮೋದ್ಧಾರಕ್ಕೆ ಪ್ರಯತ್ನವನ್ನು ಪಡಬೇಕು. ವಯಸ್ಸಾದ ಕಡೆ ಕಾಲದಲ್ಲಿ ಕಾಲ ಮೀರಿದ ಮೇಲೆ ವಿದ್ಯಾಭ್ಯಾಸ ಸಲ್ಲದು ಅಂತಕ್ಕಂಥದ್ದೇ ಈ ಸ್ತೋತ್ರದ ಅರ್ಥ.